ಕಂದಾಯ ಸಚಿವರು ಮಹಾಲಿಂಗಪುರ ತಾಲೂಕಾ ಕೇಂದ್ರವನ್ನು ಮಾಡಲು ಈಗ 32 ಹಳ್ಳಿಗಳನ್ನು ಒಳಗೊಂಡು ಮೊದಲು ಮಾಡಲಾಗಿದೆ. ಅದರಲ್ಲಿ ಒಡೆದು ಮಾಡಲು ಈಗ ಅವಕಾಶವಿಲ್ಲ ಎನ್ನುವ ಒಂದು ಅರ್ಥದಲ್ಲಿ ಮಾತಾಡಿದ್ದು ಸರಿಯಲ್ಲ. ಮಹಾಲಿಂಗಪುರ ತಾಲೂಕು ಆಗಲು ಅತ್ಯಂತ ಯೋಗ್ಯವಾಗಿದ್ದು, ಮುಧೋಳ ತಾಲೂಕನ್ನು ಡಿವೈಡ್ ಮಾಡಿ ಮಹಾಲಿಂಗಪುರ ತಾಲೂಕು ಮಾಡಬೇಕಾಗಿದೆ. ಆದ್ದರಿಂದ ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಕಂದಾಯ ಸಚಿವರು ಮಹಾಲಿಂಗಪುರ ತಾಲೂಕಾ ಬೇಡಿಕೆಯನ್ನು ಪರಿಗಣಿಸಿ ಮಹಾಲಿಂಗಪುರ ತಾಲೂಕಾ ಕೇಂದ್ರವನ್ನು ಶೀಘ್ರ ಘೋಷಿಸಬೇಕು. ಮಹಾಲಿಂಗಪುರ ತಾಲೂಕಾ ಹೋರಾಟ ಇಂದು ನಿನ್ನೆಯದಲ್ಲ, 32 ವರ್ಷಗಳಿಂದ ನಡೀತಾ ಇದೆ. ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಮಾರುಕಟ್ಟೆಯನ್ನು ಹೊಂದಿದಂಥದ್ದು ಈ ಒಂದು ಊರು. ಇದನ್ನು ಎಲ್ಲ ಸಮಿತಿಗಳು ಕೂಡ ನಿರ್ಲಕ್ಷಿಸಿ ಯಾವುದೇ ಒಂದು ಸಮಿತಿಯನ್ನು ಹಾಕದೆ ವಂಚಿಸಿದ್ದು ಸರ್ಕಾರಗಳು ಮಾಡಿದಂತಹ ಒಂದು ದ್ರೋಹವಾಗಿದೆ. ಮಹಾಲಿಂಗಪುರ ಪಟ್ಟಣದ ಜನತೆ ಎಲ್ಲ ರೀತಿಯಲ್ಲೂ ಕೂಡ ಅತ್ಯಂತ ಯೋಗ್ಯ ಅಭಿವೃದ್ಧಿ ಹೊಂದದ ಪಟ್ಟಣ ಇದ್ದರೂ ಕೂಡ ಒಂದು ತಾಲೂಕು ಆಗೋದ್ರಲ್ಲಿ ವಂಚಿತವಾಗಿದ್ದಾರೆ. ಆದ್ದರಿಂದ ಈ ಒಂದು ಪಟ್ಟಣವನ್ನು ಶೀಘ್ರಾತಿ ಶೀಘ್ರ ತಾಲೂಕಾ ಘೋಷಣೆ ಮಾಡಬೇಕು. ವಿಧಾನಸಭೆಯಲ್ಲಿ ಚರ್ಚೆ ಆದಂತೆ ಗ್ರಾಮ ಪಂಚಾಯಿತಿ ಇದ್ದಂತಹವು ಕೂಡ ತಾಲೂಕಾಗಿವೆ. ಕೇವಲ ಒಂದು ಸಣ್ಣ ಹೋಬಳಿಗಳು ಕೂಡ ತಾಲೂಕು ಆಗಿವೆ. ಆದರೆ ಮಹಾಲಿಂಗಪುರ ಪಟ್ಟಣ ಅತ್ಯಂತ ಯೋಗ್ಯ ಅಭಿವೃದ್ಧಿ ಹೊಂದಿದ, ಅತಿ ಹೆಚ್ಚು ಟ್ಯಾಕ್ಸ್ ತುಂಬುವ ನಗರವಾಗಿದ್ದು ಕೂಡ ಈ ಒಂದು ಪಟ್ಟಣಕ್ಕೆ ಎಲ್ಲ ಸರ್ಕಾರಗಳು ವಂಚನೆ ಮಾಡಿದ್ದು ಈ ಭಾಗದ ಜನತೆಗೆ ಮಾಡಿದ ಅನ್ಯಾಯವಾಗಿದೆ. ಆದ್ದರಿಂದ ಈ ಒಂದು ಮಹಾಲಿಂಗಪುರ ಪಟ್ಟಣವನ್ನು ಈಗ ಜಿಲ್ಲಾಧಿಕಾರಿಗಳು ರಚಿಸಿಕೊಟ್ಟಿರುವ ವರದಿಯಂತೆ 16 ಹಳ್ಳಿಗಳನ್ನು ಒಳಗೊಂಡು 1,50,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರುವ ಈ ಒಂದು ಪಟ್ಟಣವನ್ನು ತಾಲೂಕು ಮಾಡುವುದು ಯೋಗ್ಯವಾಗಿದೆ ಎಂದು ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿದೆ. ಈ ವರದಿಯನ್ನು ಪರಿಗಣಿಸಿ ಶೀಘ್ರಾತಿ ಶೀಘ್ರ ತಾಲೂಕು ಮಾಡಲೇಬೇಕು. ಯಾಕಂದ್ರೆ ಈ ಒಂದು ಹೋರಾಟ ನಿರಂತರವಾಗಿ ಈಗಾಗಲೇ 1227 ದಿನಗಳ ಕಾಲ ನಡೆದಿದ್ದರಿಂದ ತಾವು ದಯವಿಟ್ಟು ಈ ಒಂದು ಹೋರಾಟವನ್ನು ಪರಿಗಣಿಸಿ ಬೇಗ ತಾಲೂಕು ಮಾಡಲೇಬೇಕು ಅಂತ ನಮ್ಮಲ್ಲಿ ಮಾಡ್ತೇವೆ. ಅಕಸ್ಮಾತ್ ಈ ತಾಲೂಕು ಆಗದೆ ಹೋದರೆ ಉಗ್ರ ರೂಪ ಹೋರಾಟ ಇನ್ನೂ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ. ಯಾವುದೇ ಕಾರಣಕ್ಕೂ ತಾಲೂಕು ತೆಗೆದುಕೊಳ್ಳದೆ ಈ ಊರಿನ ಜನ, ಹಳ್ಳಿಗಳ ಜನ ಹಿಂದೆ ಸರಿಯುವುದಿಲ್ಲ. ಆದ್ದರಿಂದ ತಾವೆಲ್ಲರೂ ಕೂಡ ಬಂದು ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ.